ಎಲ್ಲರಿಗೂ ನಮಸ್ತೆ, welcome back to my channel. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಮಕರ ಸಂಕ್ರಾಂತಿ ಹಬ್ಬ ಅನ್ನೋದು ಪ್ರತಿಯೊಬ್ಬರಿಗೂ ಒಂದು ಖುಷಿ ಕೊಡುವಂತಹ ಹಬ್ಬ. ರೈತರಿಗೆ ನಾವು ಬೆಳೆ ಬೆಳೆದೀವಿ ಅನ್ನೋ ಖುಷಿ ಆದರೆ, ಇನ್ನು ಸಿಟಿಯಲ್ಲಿರೋರಿಗೆ ಒಂದು ಉತ್ತರಾಯಣನ ಪುಣ್ಯಕಾಲ ಸ್ಟಾರ್ಟ್ ಆಗುತ್ತೆ, ಒಂದು ಒಳ್ಳೆ ದಿನಗಳು ಸ್ಟಾರ್ಟ್ ಆಗ್ತವೆ ಅನ್ನೋ ಖುಷಿ. ಎಲ್ಲರಿಗೂ ಸಹ ಒಂದೊಳ್ಳೆ ಅವ್ರವ್ರದ್ದೇ ಆದ ರೀತಿಯಲ್ಲಿ ಒಂದು ಖುಷಿ ಕೊಡುವಂತಹ ಹಬ್ಬ ಅಂತ ಹೇಳ್ಬೋದು. ಈ ಸಂಕ್ರಾಂತಿ ಹಬ್ಬನ ಒಬ್ಬೊಬ್ಬರು ಒಂದೊಂದು ಕಡೆ ಒಂದೊಂದು ರೀತಿ ಆಚರಣೆ ಮಾಡ್ತಾರೆ. ಆಚರಣೆ ಏನೇ ಇದ್ದರೂ ಕೂಡ ಭಾವನೆಗಳು ಒಂದೇ ಅಂತ ಹೇಳ್ಬೋದು. ಜೊತೆಗೆ ಇದನ್ನು ಸುಗ್ಗಿ ಹಬ್ಬ ಅಂತ ಕೂಡ ಹೇಳ್ತಾರೆ. ಏಕೆಂದರೆ ರೈತರೆಲ್ಲನ ಈ ಟೈಮಲ್ಲಿ ತಾವು ಬೆಳೆದ ಬೆಳೆನೆಲ್ಲನ ಮನೆಗೆ ತರೋ ಅಂತಹ ಟೈಮು. ಏನೇ ಅವರು ಬರಲಿ, ಅದು ಹೆಚ್ಚಾಗಿ ಬರಲಿ, ಬೆಳೆ ಕಡಿಮೆ ಬರಲಿ, ಅದನ್ನು ಯಾವುದನ್ನು ನಿರೀಕ್ಷೆ ಮಾಡದೆ ಬಂದಿರೋದನ್ನೇ ಅದನ್ನು ತುಂಬ ಭಕ್ತಿಯಿಂದನ ಮನೆಗೆ ತಗೊಂಡು ಹೋಗ್ತಾರೆ. ಕೆಲವೊಂದು ಕಡೆ ಹಸುಗಳಿಗೆ ಪೂಜೆ ಮಾಡಿ ಖುಷಿ ಪಟ್ಟರೆ, ಇನ್ನೊಂದು ಕೆಲವು ಕಡೆ ಕಣದಾಗಿನ ರಾಶಿಗಳಿಗೆ ಪೂಜೆ ಮಾಡಿ ಖುಷಿ ಪಡ್ತಾರೆ. ಅವ್ರವ್ರದ್ದೇ ಆದ ರೀತಿಯಲ್ಲಿ ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ನಮ್ಮೂರ ಕಡೆಯಲ್ಲೆಲ್ಲ ಬೆಳಗ್ಗೆನೂ ನಾಲ್ಕು ಗಂಟೆಗೆ ಎದ್ದು ಬಾಗಿಲನ್ನ ಗುಡಿಸಿ, ಸಾರಿಸಿ, ರಂಗೋಲಿ ಹಾಕಿ, ಆ ಒಂದು ವಿಘ್ನೇಶ್ವರನ ಮಾಡಿಟ್ಟು, ದೀಪ ಹಚ್ಚಿಟ್ಟು, ಉದಯಿಸೋ ಸೂರ್ಯನಿಗೆ ಬೆಳಗ್ಗೆನೇ ಇನ್ನು ಐದು ಗಂಟೆ ಐದೂವರೆಗೆ ಪೂಜೆ ಮಾಡಿ ಒಂದು ನೈವೇದ್ಯ ಮಾಡಿ ಎಲ್ಲರಿಗೂ ಕಂಡವರಿಗೆಲ್ಲ ಎಳ್ಕೊಡೋ ಅಂತಹ ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಅದು ಕೂಡ. ಇನ್ನು ಊಟದ ವಿಚಾರಕ್ಕೆ ಅಂತ ಬಂದರೆ, ನಮ್ಮ ಕಡೆಯಲ್ಲೆಲ್ಲ ಈ ಹಬ್ಬಕ್ಕೆ ಮೊದಲೆಲ್ಲ ಕಿಲ್ಸ ಅಂತ ಮಾಡೋರು, ತುಂಬಾ ಚೆನ್ನಾಗಿರೋದು, ಅಷ್ಟೇ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಅದನ್ನು ರಾಗಿ ಮಣ್ಣಿ ಅಂತ ಕರೀತಾರೆ, ರಾಗಿ ಹಲ್ವಾ ಅಂತ ಕೂಡ ಕರೀತಾರೆ. ಆ ವರ್ಷ ಬೆಳೆದ ಹೊಸ ರಾಗಿಲಿ ಮಾಡ್ತಾಯಿದ್ರು, ತುಂಬಾ ಚೆನ್ನಾಗಿರೋದು. ಈ ಥರದ ವಿಶೇಷಗಳನ್ನು ಹೇಳ್ತಾ ಹೋದರೆ ತುಂಬಾ ಹಳ್ಳಿ ಮನೆಯಲ್ಲಿ ಮಾಡುವಂತಹ ಆಚರಣೆಗಳು ತುಂಬಾ ಇದ್ದಾವೆ. ಆಯಾ ಭಾಗಗಳಲ್ಲಿ ಆಯಾ ಹಬ್ಬದ ವಿಶೇಷಗಳು ತುಂಬಾ ಇರ್ತವೆ. ನಾನು ಕೂಡ ಒಂದು ಹಳ್ಳಿ ಮನೆ ಹೆಣ್ಮಗಳಾದ್ರಿಂದ ನನಗೂ ಕೂಡ ಕೆಲವೊಂದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನಿಸುತ್ತೆ. ಮತ್ತೊಮ್ಮೆ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಎಳ್ಳು ಬೆಲ್ಲ ತಿಂದು ಎಲ್ಲರೂ ಒಳ್ಳೊಳ್ಳೆ ಮಾತಾಡ್ತಾ ಇವತ್ತಿನ ರೆಸಿಪಿ ಸಿಹಿ ಪೊಂಗಲ್ ಮಾಡಿದ್ದೀನಿ. ತುಂಬ ಸಿಂಪಲ್ಲಾಗಿ ಕೂಡ ಮಾಡಿದ್ದೀನಿ, ಚೆನ್ನಾಗೂ ಕೂಡ ಇರುತ್ತೆ. ಬನ್ನಿ ಹಾಗಾದರೆ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಕುಕ್ಕರಲ್ಲಿ ಒಂದು ಮುಕ್ಕಾಲು ಲೋಟದಷ್ಟು ಅಕ್ಕಿ, ಒಂದು ಅರ್ಧ ಲೋಟದಷ್ಟು ಹೆಸರುಬೇಳೆ ಎರಡನ್ನು ಹಾಕಿ ಚೆನ್ನಾಗಿ ತೊಳೆದು ನಾವೇನು ರೈಸ್ ಮಾಡ್ತೀವೋ ಅಷ್ಟು ನೀರು ಹಾಕಿ ಒಂದು ಎರಡು ವಿಸಲ್ ಹೊಡೆಸ್ಕೊಂಡ್ರೆ ಮೆತ್ತಗೆ ಚೆನ್ನಾಗಿ ಬೇಯುತ್ತೆ. ಇವಾಗ ನಾನು ಏನು ಬೇಯಿಸ್ಕೊಂಡಿದ್ದೀನೋ ಇಷ್ಟು ಬೇಯಿಂದರೆ ಸಾಕಾಗುತ್ತೆ. ನಾವು ಈ ರೀತಿ ಒಂದು ಸಲ ಕುಕ್ಕರ್ನ ಬೇಯಿಸ್ಕೊಂಡ್ರೆ ಬೇಳೆ ಅಕ್ಕಿನ ಎರಡು ಪೊಂಗಲ್ಲು ಸಹ ಮಾಡ್ಬೋದು, ಖಾರ ಪೊಂಗಲ್ಲು ಮತ್ತು ಸಿಹಿ ಪೊಂಗಲ್ಲು. ಇವಾಗ ನಾನು ಸಿಹಿ ಪೊಂಗಲ್ ಮಾತ್ರ ತೋರಿಸ್ತಾ ಇದ್ದೀನಿ. ಸಿಹಿ ಪೊಂಗಲ್ ಮಾಡೋದಕ್ಕೆ ಮೊದಲಿಗೆ ನಾವು ಬೇಯಿಸಿಟ್ಕೊಂಡಂತಹ ಬೇಳೆ ಮತ್ತು ರೈಸನ್ನು ಒಂದು ಪಾತ್ರೆ ಹಾಕ್ಕೊಂಡು ಅದಕ್ಕೆ ರುಚಿ ತಕ್ಕಷ್ಟು ಕಾಯಿಸಿ ಸೋಸಿರೋ ಅಂತಹ ಬೆಲ್ಲನ ಹಾಕಿ ಆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲನ ಮೀಡಿಯಮ್ ಫ್ಲೇಮಲ್ಲಿ ಕುದಿಯೋದಕ್ಕೆ ಬಿಡಬೇಕು.
ಬೇಳೆ, ರೈಸು ಮತ್ತು ಬೆಲ್ಲ ಚೆನ್ನಾಗಿ ಕುದ್ರೆ ಚೆನ್ನಾಗಿ ಹೊಂದಿಕೆ ಆಗಿ ಪೊಂಗಲ್ ಕೂಡ ಚೆನ್ನಾಗಿ ಬರುತ್ತೆ ಟೇಸ್ಟು. ನಂತರ ಈ ಪೊಂಗಲ್ಲಿಗೆ ದ್ರಾಕ್ಷಿ ಗೋಡಂಬಿನ ಒಂದೂವರೆ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ, ನಮಗೆ ಎಷ್ಟು ಬೇಕೋ ಅಷ್ಟು ಡ್ರೈ ಫ್ರೂಟ್ಸ್ ಹಾಕಿ ಚೆನ್ನಾಗಿ ಒಂದು ಸಲ ಹುರಿದು ಕುದೀತಾ ಇರೋವಂತಹ ಪೊಂಗಲಿಗೆ ಸೇರಿಸಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಶುಂಠಿ ಏಲಕ್ಕಿ ಪೌಡರು ಮತ್ತು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಒಣ ಕೊಬ್ಬರಿ ಹಾಕಿ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಮೀಡಿಯಮ್ ಫ್ಲೇಮಲ್ಲಿ ಒಂದು ಎರಡು ಕುದಿ ಕುದಿಸಿದ್ರೆ ಟೇಸ್ಟಿಯಾಗಿರೋಂತಹ ಸಿಹಿ ಪೊಂಗಲ್ ರೆಡಿ. ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಮತ್ತು ಮಾಡೋಂತಹ ಕ್ರಮ ಕೂಡ ತುಂಬ ಸರಳವಾಗಿದೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ, vedajanani ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you, bye.